ಎಲ್ಲ ನಾವ್ ಅನ್ಕೊಂಡಂಗ ಆತಲ್ಲ,
ಹ್ಞೂ ರೀ, ಎಷ್ಟೇ ಕಾಡಿದ್ರುನು ನಮಗ ಒಳ್ಳೇದನ ಆತ.
ಎಲ್ಲ ಮುಗ್ದ ಹೋಯ್ತೇನ ಅನ್ನೋದ್ರಾಗ ಮತ್ತ ಸಿಡಿಲು ಬಡದ ಗಿಡ ಎಲ್ಲೋ ತಡಿ ಜೀವ ಹಿಡಿದು ಚಿಗರ್ತೈತ್ಲ, ಹಂಗ ನಮ್ಮ ಪ್ರೀತಿ ಚಿಗರಿ ನಮ್ಮ ಪ್ರೀತಿ ಗಿಡ ಬೆಳ್ದಂಗಾತ.
ರೀ, ಪಾಪುನ್ ನೋಡಾಕ ಅಪ್ಪ ಯಾಕೆ ಬಂದಿಲ್ಲ?
ದವಾಖಾನಿ ಒಳಗಿದ್ದಾಗ ಬಂದ್ ಹೋಗ್ಯಾನ. ನೀ ನಿಮ್ಮಪ್ಪ ನೋಡಿಲ್ಲ, ಬರ್ತಾನ, ಅವ್ರಿಗೆ ಏನಾರ ಕೆಲ್ಸ ಇರ್ತಾವ.
ನೋಡಿದ್ರೆ ನಮ್ಮಪ್ಪ ಖುಷಿ ಆಗ್ತಾನಲ್ಲ.
ಖುಷಿ ಅಷ್ಟ ಯಾಕ, ಸಂತೋಷದಾಗ ತೇಲಾಡ್ತಾನ.
ಅಲ್ವಾ, ಎಲ್ಲ ಚಲೋನ ಆಗೈತಲ್ಲ, ಮತ್ತ್ಯಾಕ ಹಿಂಗ ಮಖ ಸಣ್ಣ ಮಾಡಿ ಮರ್ಗಾಕತ್ತಿದಿ?
ಎಲ್ಲಾ ಚಲೋ ಆಗೇತಪ್ಪ. ಆದ್ರ ಅವ್ರ ನಮ್ಗೆ ಎಷ್ಟ್ ಕಾಡಾತಾರ, ಅದ್ರಿಂದ ನಮ್ಗೆ ಎಷ್ಟು ತೊಂದ್ರೆ ಆಗತೈತಿ ಗೊತ್ತೇನಪ್ಪ?
ಅವ್ರು ಮಾಡಿದ್ದು ಅವ್ರು ಉಣ್ತಾರವ. ಅವ್ರು ಎಷ್ಟು ಕಾಡಿದ್ರು ಮತ್ತೆ ನಿಮ್ಗೆ ಚಲೋನ ಆಗಾಕತ್ತೈತಲ್ಲ, ಮತ್ತ್ಯಾಕೆ ಈ ಚಿಂತಿ?
ಈಗ ಚಲೋ ಆಗೇತಿ. ಆ ಟೈಮ್ದಾಗ ಏನ್ರ ನಮಗ್ ಹೆಚ್ಚ ಕಮ್ಮಿ ಆಗಿದ್ರ?
ಹ್ಮ್, ಇದು ವಿಚಾರ ಮಾಡು ಮಾತ. ಆದ್ರೆ ಏನ್ ಮಾಡ್ಲವ, ಆ ಸೌಕಾರ್ತಿ ಕೂಡ ಮಾತಾಡಿದ್ರ ಯಾವುದೂ ದಂಡಿಗೆ ಹತ್ತೋದಿಲ್ಲ. ಇನ್ನ ಹಾ ಅವ್ರ ತಮ್ಮಗ ಕೈಕಾಲು ಹಿಡ್ಕೊಂಡಾರ ವಿಷಯ ತಿಳಿಸ್ತೀನಿ, ಹಿಂಗ ಆಗ್ಲಾರ್ದಂಗ ನೋಡ್ಕೊ ಅಂತೇಳಿ ನಾ ಹೇಳ್ತೇನೆ ತಗೋವ.
ಇವ್ರು ದಿನಾ ಬಾಡ್ಗಿ ಹೋಗೋರ, ನಾನು ಮನ್ಯಾಗ ಒಬ್ಬಾಕಿನ ಇರೇಕಿ, ಅದ್ರಾಗ ನನ್ ಮಗ ಒಂದ್.
ಹ್ಮ್, ಅವಂಗ ಗಾಡಿ ಮ್ಯಾಗ ಹೋಗ್ಲಾರ್ದ ಬಾಳೆ ನಡೆಯಂಗಿಲ್ಲ. ಇನ್ನ ಇಬ್ರು ನಮ್ಮ ಮನ್ಯಾಗ ಬಂದ್ ಇದ್ ಬಿಡ್ರವ ಅಂತಂದ್ರ ಅದಕ್ಕೂ ನೀನು ಒಪ್ಪಂಗಿಲ್ಲ, ನಿನ್ ಗಂಡನೂ ಒಪ್ಪಂಗಿಲ್ಲ. ಅಂದ್ಮೇಲ ನಿಮ್ ಬಾಳೆ ನೀವ ಜಕ್ಕೊಂಡ್ ಹೋಗ್ಬೇಕಲ್ಲವ.
ನಾವಿಬ್ರು ನಮ್ ಬಾಳೆದಾಗ ಚಂದ ಅದೇವಪ್ಪ, ಆದ್ರ ನಮಗ್ ಯಾರಿಂದನೂ ತೊಂದ್ರೆ ಆಗ್ಬಾರ್ದಪ್ಪ.
ಹ್ಮ್ ಆತ್ ಬಿಡವ, ಹಂಗಾಗ್ಲಾರ್ದಂಗ ನಾನು ಹುಡ್ಕೋತೀನಿ. ಆದ್ರೂ ನೀವಿಬ್ರು ಸ್ವಲ್ಪ ಮೈತುಂಬ ಕಣ್ಣಾಗಿರ್ಬೇಕು. ಆ ಆ, ಹೋಲ್ ಬಿಡವ. ಎಲ್ಲವ ನನ್ನ ಮೊಮ್ಮಗ?
ಏನಪ್ಪ ಪಪ್ಪು ಯಾರ್ ಬಂದಾರ ನೋಡದ?
ಅಲ್ಲಿ ಏಕಳ ಅಯ್ಯೋ ಅಜ್ಜ ಅಜ್ಜಿ ನೋಡ್ತೇನೋ ಅವ. ದೇವ್ರು ಎಷ್ಟು ಚಲೋ ಮಗು ಕೊಟ್ಟಾನ, ಎಷ್ಟು ಮುದ್ದದನಲ್ಲ.
ಹೌದಪ್ಪ.
ಅಲ್ಲೇ ಅಲ್ಲೇ ಅಜ್ಜಿ ಅಯ್ಯೋ
ಏನಪ್ಪ ಮೊಮ್ಮಗನ ಅಂಗಳದಾಗ ಆಡಸ್ತಿ, ಬಾ ಒಳಗ್ ಹೋಗೋಣ.
ಆ ನಡಿಯವ, ನಡಿಯಪ್ಪ, ಒಳ್ಳೆ ನಡಿಯ.
ಏನ್ ಮಾತಾಡ್ತೀರಿ ನೀವು? ಒಮ್ಮಿಂದೊಮ್ಮೆ ಮದ್ವಿ ಮಾಡ್ಕೊಂತಂದ್ರ ಹೆಂಗ?
ಆಹಾ, ನೀವು ಮದುವೆ ಮಾಡ್ಕೊಳಕ ಬೇಕ್ರಿ. ನೀವು ಮದುವೆ ಮಾಡ್ಕೊಂಡ್ರ ಎರಡು ಜೀವನ ಸುಧಾರಿಸ್ತಾವ. ಒಂದು ನಿಮ್ದು, ಇನ್ನೊಂದು ನನ್ನ ಮಗಳ ಹಳೆ ಅಂದು.
ಯಾಕ್ರಿ, ಅವ್ರವ್ರು ಚಂದ ಅದಾರಲ್ಲ, ಅದಿಲ್ರಿ ಡೆಲಿವರಿ ಆತತ್ತಲ್ರಿ, ಎಲ್ಲಾ ಚಲೋನೇ ಅದಾರಲ್ರಿ.
ಚಂದ ಅನ್ನಕೇನ್ರಿ, ಅವ್ರ ಜೀವನ ಮುಗಲಾನ ಚಂದ್ರ ಹೊಳೆದಂಗ ಹೊಳ್ಯಾಕತೈತಿ. ಆದ್ರ ಆ ಚಂದ್ರಗ್ರಹಕ್ಕ ಎಲ್ಲಿ ನಿಮ್ಮಕ್ಕ ವಕ್ರಗ್ರಹಣ ಆಗಿ ಕಾಡ್ತಾಳೋ ಅಂತ ಹೆದರಕ್ಕೆ ಬರಾಕತೈತಿ.
ನೀವ್ ಅನ್ನೋದು ಕರೇನ ರೀ. ನಮ್ಮ ಮನಿತನದಿಂದ ಯಾರಿಗಾದ್ರ ಕೆಟ್ಟತಂದ್ರೆ ನಮ್ಮ ಮನಿತನ ಮರ್ಯಾದೆನೇ ಹೋದಂಗ ಆತದ. ನೀವ್ ಹೇಳುದು ಬರಬರಿನೇ ರೀ. ನೀವ್ ಹೇಳ್ದಂಗ ಮದ್ವಿ ಮಾಡ್ಕೋತೇನ್ರಿ.
ಬಹಳ ಖುಷಿ ಆತ್ರಿ. ನೀವು ಮದ್ವಿ ಮಾಡ್ಕೋತೀನಂದ್ರ ಹೌದ್ ಹೌದ್ ಅನ್ನುವಂಥ ಕನ್ಯಾ ನಾ ಹುಡುಕ್ತೀನ್ರಿ.
ನೀವೇನ್ ಕನ್ಯೆ ಹುಡ್ಕಾಡ್ಬೇಡ್ರಿ, ನಾನ ಕನ್ಯೆ ಹುಡ್ಕಾಡ್ಕೋತೀನಿ. ಯಾಕಂದ್ರ ಆಕಿನ ಮನಸ್ನ್ಯಾಗ ನಾ ಇರ್ಬೇಕು, ನನ್ನ ಮನಸ್ನ್ಯಾಗ ಆಕಿ ಇರ್ಬೇಕು. ಯಾಕಂದ್ರ ನಾಳೆ ಮದ್ವೆ ಆದ್ಮೇಲೆ ಸಂಸಾರ ಚಂದ ಹೋಗ್ಬೇಕಲ್ರಿ.
ನೀವು ಮದ್ವಿ ಮಾಡ್ಕೋತೀನಂದ್ರಲ್ಲ, ಮನಸ್ಸಿಗೆ ಬಹಳ ಖುಷಿ ಆತ್ರಿ. ಆಯ್ತು, ನಿಮ್ ಇಷ್ಟ ಬಂದಂಗ ನೀವು ಹುಡುಕ್ರಿ. ಆದ್ರ ಆದಷ್ಟು ಜಲ್ದಿ ಮದ್ವಿ ಮಾಡಿ ಮನಿ ತುಂಬಿಸ್ಕೋರಿ, ಎಲ್ಲ ಚಲೋ ಆಕೈತಿ.
ಆಯ್ತ್ರಿ, ಇದು ಈ ಮದ್ವೆ ಆಗೋ ವಿಷಯ ನಮ್ಮ ಅಕ್ಕ ಗೊತ್ತಾಗ್ಬಾರ್ದ್ರಿ. ನಾನ್ ನಡಿತೇನ್ರಿ.
ನಿಮ್ಮ ಮನಿ ಬಾಗಿಲು ತಕ ಬರೋ ಉದ್ದೇಶ ಒಂದ ಮಮ್ಮ. ಇಟ್ಟು ದಿನ ಹೆಂಗ ನಡೀತ, ಎಟ್ಟ್ಯಾಕ ಕಡಲ್ಯಾಕ ಆಕಿ ನಾನು ನನಗೆ ಅಕ್ಕಿ ಇದ್ದೀವಿ. ಆದ್ರೆ ಈಗ ಏನೂ ತಿಲ್ಲಾರ ಹಸಿಗುಸಿ ಮಡಿಲಾಗೈತಿ. ಅದಕ್ಕೇನ್ರ ಹೆಚ್ಕ ಮಾದಿತತಿನ ನಿನ್ ಕಾಲ್ ಬೀಳ್ತೀನಿ ಮಮ್ಮ. ಏನಾರ ಮಾಡಿ ಆ ಗೌಡ್ತಿಂದ ನಮ್ಮ ದೂರ ಮಾಡ್ಬಿಡು, ಅಟ್ ಸಾಕು. ನಾನು ನನ್ನ ಹೆಂಡತಿ ಎಲ್ಲರ ಹೋಗಿ ದುಡಿದು ಬದುಕ್ತೇವೆ. ಈಗೀಗ ಮಗು ಹುಟ್ಟಾನ, ಒಬ್ರಿಗೊಬ್ರು ಬಿಟ್ಟಿಲ್ಲಾರಂಗ ಆತೈತಿ ಮಮ್ಮ.
ಮಾತಾಡಿನೋ, ಆದ್ರ ಸೌಕಾರ್ತಿ ಕೂಡ ಮಾತಾಡಿಲ್ಲ, ಸೌಕಾರ್ತಿ ತಮ್ಮನ್ ಕೂಡ ಮಾತಾಡೀನಿ. ಅವ ನನ್ನೆಲ್ಲ ಮಾತಿಗೆ ಹೂ ಅಂದನು, ನಮಗ್ ಸಹಾಯ ಮಾಡಕತ್ತೇನವ.
ಏನಂತ ಮಾತಾಡಿ ಮಾವ? ಆ ಮನುಷ್ಯ ಮಾತಿಗೆ ಹ್ಞೂ ಅಂತಾನ, ಮತ್ ಗಪ್ಪ ಕುಂದಿರ್ತಾನ, ಮತ್ತ ಸಾವ್ಕಾರ ತೇಳ್ದಂಗ ಕೇಳ್ತಾನ. ಅವನು ಒಂದು ಮದುವೆ ಆದಂದ್ರ ಆ ಸಾವ್ಕಾರ್ತಿ ವಿಚಾರ ಎಲ್ಲ ತಲೆನ್ ತೆಗೆದ್ ಬಿಡ್ತಾಳ. ನಮ್ ಪೂರ್ತಿ ನಾವು ಆರಾಮ್ ಬದುಕ್ಬೋದು ನೋಡು.
ನಿನ್ ತಲೆಗ್ ಬಂದ ವಿಚಾರನ ನನಗೂ ಬಂದೈತು. ಇದೇ ವಿಷಯ ಸೌಕಾರ್ತಿ ತಮ್ಮನ್ ಕೂಡ ಮಾತಾಡೀನಿ. ಅವ ಮದ್ವೆ ಆಗ್ತೀನಂದನ. ಇಲ್ಲೋಡು, ಇಂದಿಲ್ಲ ನಾಳೆ ಆ ಸೌಕಾರ್ತಿ ತಮ್ಮ ಮದ್ವೆ ಆಗ್ತಾನ. ಅವ ಮದ್ವೆ ಆಗಿಂದ ಈಕಿ ಚಿಂತೆ ಎಲ್ಲ ತಲೆ ಅಂದ ಹಾಳಾಗಿ ಹೋಗ್ಬಿಡ್ತೈತಿ. ನನ್ ಮಾತು ಕೇಳೇ ಕೇಳ್ತಾನವ, ಸುಮ್ನಿರು ನೀ.
ಅಷ್ಟ್ ಮಾಡ್ ಮಾವ, ಆಕಿಗ್ ಬುದ್ಧಿ ಕಲ್ಸದಂಗ ಆಕೈತಿ. ನಾನು ನೀನು ಎಟ್ಟು ಬಡದಾಡಿದ್ರು ಆಕಿ ಇರೋದ್ ಆಗಾಕಿನ. ಆಕಿನ ಮನ್ಯಾನ್ ತಮ್ಮನ ಆಕಿ ಇರೋದಾದಂದ್ರ ಸುಮ್ ಬಾಯಿ ಮುಚ್ಚಿ ಸುಮ್ ಕುಂದಿರ್ತಾಳ. ಮಾವ, ಮೊಮ್ಮಗನ ಮಾರಿ ನೋಡಿ ಏನ?
<laughs> ನೋಡ್ಲಾರ್ದೆ ಇರ್ತೀನಿ ನಾನು. ಸೇಮ್ ಅವ್ರ ಆಯ್ನ ಹೋತಾನಪ್ಪ ಅವ, ಬಾಳ ಮುದ್ದಾಳ ಅನ್ಬಿಡು.
ಈಕಿನೂ ಹಂಗ ಅಂತಿರ್ತಾಳ, ನಮ್ಮ ಅವನ್ ಗತ್ಲೆ ಏನದಾಡ್ರತೆ. ಸ್ವಲ್ಪ ಮ್ಯಾಗ ಮ್ಯಾಗ ಬರ್ತ ಮಾವ, ನಾನು ಗಾಡಿ ಮ್ಯಾಗ ಇರ್ತೀನಿ. ಹ್ಮ್ ಆಕಿಗೂ ಯಾರ್ದಾರ ಹ್ಮ್ ಆಕೋ ಸಲ ನೀನು ಬರ್ತ ಮಾವ ಮನಿಗೆ.
ನೋಡ್ಪ ಹಳೆ ದೇವ್ರ, ಇದೆಲ್ಲ ರಗಳೇನ ಬೇಡ. ನೀ ಹೂ ಅಂದೆ ಅಂದ್ರ ನೀವಿಬ್ರು ಬಂದು ನಮ್ಮ ಮನ್ಯಾಗರ ಇರ್ರಿ, ಇಲ್ಲ ನಾವ್ ಒಬ್ಬನ ಬಂದು ನಿಮ್ ಮನ್ಯಾಗ ಇದ್ದು ಬಿಡ್ತೀನಪ್ಪ, ಮತ್ತೇನ್ ಮಾಡ್ಲಿ?
ನಾನಾಗೆ ನಿಮ್ಮ ಮನೆಗೆ ಬರ್ತೀನಿ ಅಂದ್ರು ಆಕಿ ಹೋಗುದು ಬೇಡ ತಮ್ಮ. ಆಕಿ ಭಾಳ ಸ್ವಾಭಿಮಾನಿ ಮಾವ, ಯಾವ್ದಕ್ಕೂ ಆಸೆ ಪಡಕ್ಕೆಲ್ಲ. ಮನ್ಯಾಗ ಇದ್ದಿದ್ದತ್ತಾಳ, ಇರ್ಲಿಕ್ಕಂದ್ರ ಹಠ ಮಾಡಿ ಬೇಡಕಿನ ಅಲ್ಲ, ಇದ್ದಿದ್ರಾಗ ಜೀವನ ಮಾಡ್ತಾಳ. ಇಲ್ಲಿ ಬಂದಿದ್ದೆ ಅಂದ್ರ ನಾಲ್ಕು ಮಂದಿ ನಿನಗೇನ್ರ ಅಂತಾರ ಅನ್ನೋ ವಿಚಾರಕಿ ಬೇಡ ಮಾವ. ನಾವು ನಮ್ಮನ್ಯಾಗ ಇರ್ತೀವಿ, ನೀ ಅಲ್ಲಿ ಬಂದಿದ್ದಂತ ನಮ್ಗೆ ಖುಷಿ ನೋಡ.
ಆತ್ ಬಿಡಪ್ಪ, ಗಂಡ ಹೆಂಡತಿ ಇಬ್ರು ನೀವು ಸ್ವಾಭಿಮಾನದವ್ರ ಅದಿರಿ. ಆದ್ರ ಇಷ್ಟೆಲ್ಲಾ ಭರ್ದಾನ್ ಬಿಟ್ಟು ನನಗ ಅಲ್ಲೇ ಬಂದು ಇರಾಕಂತೂ ಆಗೋದಿಲ್ಲಪ್ಪ. ಆಯ್ತ್, ಇನ್ನ ಮೊಮ್ಮಗನ ಸಲುವಾಗ್ಯಾರ ಮ್ಯಾಗ ಮಗ ಸೌಡ್ ಮಾಡ್ಕೊಂಡ್ ಬಂದ್ ಹೋಕಿನ ಆತ.
ಆಯ್ತ್ ಮಾ, ಇದು ಮಾ ನೀ ಬರ್ದು ಹೋಗೋದ್ರ ಜೊತೆಗೆ ಸಾವ್ಕಾರ್ತಿ ತಮ್ಮನ ಜೊತೆ ಮಾತಾಡಿ ನಮ್ನ ಅವ್ರ ದೂರ ಮಾಡಿದ್ರೆ ಭಾಳ ಚಲೋ ಆಕೈತಿ ನಮ್ಮ.
ಮಾಡ್ತೀನಿ ನಾನು, ಅದ್ರದ್ದು ಯಾಕೆ ಚಿಂತೆ ಮಾಡ್ತೀನಿ?
ಬರ್ಲಮ್ಮ.
ಹೋಗ್.
ನನ್ನಿಂದ ನಿನಗ ನಿನ್ ಗಂಡಗ ತೊಂದ್ರೆ ಆಗಿದ್ದೇನ ಕರೆ ಐತಿ, ಇಲ್ಲಂತಲ್ಲ. ಆದ್ರ ಆ ಮಗುಗ ತೊಂದ್ರೆ ಮಾಡಂಗಿಲ್ಲ.
ಕರಿಲಾರ್ದ ಇನ್ನೊಬ್ರು ಮನಿ ಬಾಗಲ್ದಾಗ ಬಂದ್ ಕುಂದಿರ್ತಾರಲ್ಲ, ನಿಮ್ಗೆ ಇದ್ ಚಲೋ ಅನಸ್ತೈತಿ?
ನಾ ಏನು ನಿನ್ನ ನಿನ್ ಗಂಡನ್ ನೋಡಾಕ್ ಬಂದಿಲ್ಲ. ಕಷ್ಟಪಟ್ ಬ್ಯಾಣಿ ತಿಂದ್ ಹಡ್ದಿಯಲ್ಲ, ಆ ಕೂಸ್ ಹೆಂಗೈತಂತೇಳಿ ನೋಡಾಕ್ ಬಂದೀನಿ ಅಷ್ಟ.
ನೀವ್ ಎಷ್ಟ ತ್ರಾಸ್ ಕೊಟ್ರುನು ನಮ್ ಗಂಡ ಹೆಂಡತಿ ಪ್ರೀತಿ ಕಮ್ಮಿ ಆಗಿಲ್ಲ. ಅದ್ರ ಒಳಗ ನಮ್ ಮಗುನು ಚಲೋನ ಐತಿ.
ಹ್ಞೂ, ಹಿಂಗ ಗಂಡ ಹೆಂಡತಿ ಚೊಲೋನ ಇರ್ರಿ. ಅಂತೂ ನೀವ ಗೆದ್ರಲ್ಲ?
ಗೆಲ್ಲಾಕ ಏನೈತ್ರಿ, ನಮ್ದು ನೀವ್ ಕಸ್ಕೊಂಡಿಲ್ಲ, ನಿಮ್ ನಾವ್ ಕಸ್ಕೊಂಡಿಲ್ಲ, ನಮ್ ಸಂಸಾರ ಚಲೋನ ಐತ್ರಿ.
ಹ್ಮ್, ಹಿಂಗ್ ಬಂದ್ ಹಿಂಗ್ ಮಾತಾಡ್ದ್ಲ ಅಂತೇಳಿ ನಿನ್ ಗಂಡ ಮುಂದೆ ಹೇಳ, ನಿನ್ ಗಂಡ ಹೋಗಿ ನಿಮ್ಮ ಅಪ್ಪನ ಮುಂದೆ ಹೇಳ್ತಾನ, ನಿಮ್ಮ ಅಪ್ಪ ಬಂದ್ ನನ್ ಜೋಡಿ ಮಾತಾಡ್ತಾನ.
ಯಾರ್ ಮುಂದ್ ಹೇಳಿ ಏನ್ ಮಾಡೋದೈತ್ರಿ, ನನ್ ಮಗನ್ ನೋಡ್ಕೊದ್ರಾಗ ನನಗ್ ಟೈಮ್ ಇಲ್ಲ ರೀ.
ಚೊಚ್ಚಲ ಮಗ ಅಲ್ಲ, ತಾಯಿಗೆ ಪ್ರೀತಿ ಹುಕ್ ಹರುದ.
ನಿಮ್ ನಳ್ಳು ನನ್ ಕುರ್ಸಿ ಮ್ಯಾಲ್ ಬಿದ್ದಿತ್ತ, ನನ್ ಮಗನ ಮಲಗಿಸ್ತೇನೆ.
ಮಳಗಿಸ ಮಳಗಿಸ ಎಷ್ಟ ಸೊಕ್ಕಿಲ್ಲ ಮಾತಾಡಕತ್ತಿ ಅಲ್ಲ, ಮನಿ ಬಾಗಿಲ್ತನ ಬಂದ್ರುನು ಮರ್ಯಾದೆ ಇರ್ಲಾರಂಗ್ ಮಾತಾಡಕತ್ತಿಯಲ್ಲ. ನೋಡ್ಕೊಂತೀನಿ ಅದಕ್ಕೆ ಹೆಂಗ್ ಜೀವನ ಮಾಡ್ತಿ ಮಾಡ್.
ನಿಮ್ಮ ಮನಸ್ಸಿನ್ಯಾಗ ನಾ ಇದ್ನಿ ಅಂದ್ರ ನಿಮ್ಮನ್ನ ಮದ್ವಿ ಮಾಡ್ಕೋತೀನಿ. ಆದ್ರ ಮನಿ ಮಂದಿ ಒತ್ತಾಯಕ್ಕೆ ನೀವು ಹ್ಞೂ ಅನ್ಬೇಡ್ರಿ.
ಹಂಗೇನಿಲ್ರಿ, ಫಸ್ಟ್ ಟೈಮ್ ನಿಮ್ ನೋಡಿದಾಗ ನಿಮ್ ಮ್ಯಾಗ ನಮಗ್ ಮನಸ್ಸಾಗೈತಿ.
ಮದುವೆ ಅನ್ನೋದು ಜೀವನದಾಗ ಒಂದ ಸಲ ಇರ್ತದ. ಏನ ಕಾಲ ಮಿಂಚಿಲ್ರಿ, ಇನ್ನೊಂದ್ಸಲ ಯೋಚನೆ ಮಾಡ್ರಿ.
ನನ್ ಮನಸ್ಸೊಳಗೆ ಇರೋದನ್ನ ಹೇಳಾತೀನ್ರಿ. ನನಗ್ ಮದ್ವಿ ಅನ್ನೋದ್ ಆತಂದ್ರ ನಿಮ್ ಜೊತೆನ.
ಒಂದ್ ಮಾತು ಕೇಳ್ರಿ ನಿಮಗ,
ಕೇಳ್ರಿ.
ನಾ ಹೆಂಗ್ ಇಷ್ಟ ಅದೇ ರೀ ನಿಮಗ?
ಅದೆಲ್ಲಾ ಹೇಳಾಕ್ ಆಗುದಿಲ್ರಿ, ಅದ ನನ್ ಮನಸ್ಸಿಗೆ ಗೊತ್ತು, ನನಗ್ ಗೊತ್ತ್ರಿ.
ಹಂಗಂದ್ರ ನಾ ಯಾರ ಮತ್ತೆ ತಲೆ ಕೆಡಿಸೋಣಂಗಿಲ್ಲ. ಈ ಜನ್ಮದಾಗ ನೀವ ನನ್ನ ಹೆಂಡತಿ, ನಾನ ನಿಮ್ ಗಂಡ. ನನ್ ಮದ್ವೆ ಆದ್ಮೇಲೆ ನನ್ಗೆ ಏನ ಕಷ್ಟ ಬಂದ್ರು ನನ್ ಜೊತೆಗಿರ್ತಿಯಲ್ಲ.
ಈ ಜೀವ ಇರೋವರ್ಗು ನಾ ನಿಮ್ ಜೊತೆನ ಇರ್ತೀನಿ.
ಮಾವನ ಜೊತೆ ಮಾತಾಡಿದೆ, ಮಾವ ಗೌಡತಿ ತಮ್ಮನ ಜೊತೆ ಮಾತಾಡ್ತನಂತ ಯಾರ ಅವರು ಬ್ಯಾರೆ ಹುಡುಗಿ ನೋಡಕತ್ತಾರತ್ತ. ಅವ್ರದ್ದು ಅವ್ರದ್ದು ಮದುವೆ ಆತಂದ್ರ ಆ ಗೌಡತಿ ಸವಾಸ ನಮ್ಗಿರೋದಿಲ್ಲ, ನಾನು ನೀನು ಆರಾಮ್ ಇರ್ಬೋದು.
ಅವ್ರದ್ ಏನಾರ ಇರ್ಲಿ ರೀ, ಮಗು ಹುಟ್ಟೈತಿ ಹುಟ್ಟೈತಿ ಒಂದರ ದಿನ ಮನ್ಯಾಗ ಅದಿರಿ ನೀವ.
ಮನ್ಯಾಗಿದ್ದ ನಾ ಏನು ಮಾಡ್ಲಿ? ಆ ಒಂದ್ ತಡಗರ ಈಗ ಸರಾಗತ್ತಿ ನನಗ, ಮಗುನ ಹತ್ಕೊಂಡ್ ಕುಂದಿರ್ತಿ. ಹ್ಮ್ ಮಗಲ ಬಂದ್ರ ಸಿಟಕ್ ಸಿಟಕ್ ಮಾಡ್ತಿ. ಅದಕ್ಕ ಮನ್ಯಾಗಿರೋ ಬದ್ಲಿ ಗಾಡಿ ಮ್ಯಾಗ ಹೋದ್ರ ಚಲೋ ಅಂತೇಳಿ ಗಾಡಿ ಮ್ಯಾಗ ಹೊಂಟೀನಿ.
ಅದೊಂದ್ ವಿಚಾರ ಬಿಟ್ಟು ಬ್ಯಾರೆದ ಏನು ಗೊತ್ತಿಲ್ಲ ನೋಡ್ ನಿಮ್ಗೆ.
ಅದು ಹೋಗ್ಲಿ ಬಿಡು. ಡೆಲಿವರಿ ಟೈಮ್ದಾಗ ಭಾಳ ತ್ರಾಸ ಮಾಡ್ಕೊಂಡಿ, ಹೊಟ್ಟೆ ತುಂಬ ಊಟ ಮಾಡ್ತೀವ, ಯಾವ್ದು ಚಿಂತೆ ಮಾಡಕ್ ಹೋಗ್ಬೇಡ. ನೀ ಆರೋಗ್ಯ ಇದ್ದಂದ್ರ ಮಗು ಆರಾಮ್ ಇರ್ತೈತಿ. ಏನ
ನಾ ಯಾವಾಗ ಆರಾಮ್ ಇರ್ತೇನೆ ಗೊತ್ತೈತಿಲ್ ನಿಮ್ಗೆ?
ಯಾವಾಗ
ನೀವ್ ಮನ್ಯಾಗ ಇದ್ರಿ ಅಂದ್ರ ಅಷ್ಟ ನಾ ಆರಾಮ್ ಇರ್ತೇನೆ
ನಾ ಮನ್ಯಾಗಿದ್ರ ನೀ ಆರಾಮ್ ಇರ್ತಿ, ನಾ ಮನ್ಯಾಗಿದ್ರ ನೀ ಹೈರಾಣ ಆಗ್ತಿ ನೋಡು, ನಿನಗ್ ಬಿಟ್ಟಿದ್ದೆ.
ರೀ. ಮಾತಾಡೋದ್ ಮಾತಾಡಂದ್ರ ನೀವೇನ್ರಿ ನೀವ?
ಹ್ಮ್
ಅ- ಅದಲ್ಲ, ನಮ್ ಪಪ್ಪ ಬಂದಿದ್ರಿ ಇವತ್ತ, ಮೊಮ್ಮಗ ನೋಡಿ ಬಾಳ ಖುಷಿ ಪಟ್ರ.
ಯಾರಿಗೇ ಆಗ್ಲಿ ಮಗಳು ಬ್ಯಾರೆ ಹುಡುಗನ ಪ್ರೀತಿ ಮಾಡಿ ಮದುವೆ ಆದ್ಲಂದ್ರೆ ಹೆತ್ತೋರ್ಗೆ ಸಿಟ್ಟೆ ಇರ್ತೈತಿ. ಎಷ್ಟು ದಿನ ಮೊಮ್ಮಗಳ ಕಾಣುತ್ತಾನ. ನಿಮ್ಮಪ್ಪಗೆ ಸಿಟ್ಟೇನ್ ಇದ್ದಿದ್ದಿಲ್ಲ, ಆದ್ರ ಈಗೇನ್ ನಮ್ಮ ಮಗು ಆಗೈತ್ಲ, ಅವಾಗಿನ ನಿಮ್ಮಪ್ಪ ಮಾತಾಡೋ ಮಾತಾ ಚೇಂಜ್ ಆಗೈತಿ.
ಭಾಳ ಅಂದ್ರ ಭಾಳ ಜೀವ ಆಕತನ, ಅಷ್ಟು ಸಾಕಲ್ಲ.
ಒಂದು ವಿಚಾರ ಮಾಡ್ಲಾರ್ದ ಮನಿ ಬಿಟ್ಟು ಬಂದೆ. ಎಲ್ಲಿ ನನ್ ಜೀವನ ಹಾಳಾಗ್ತೈತಿ ಅನ್ಕೊಂಡಿದ್ದೆ, ಆದ್ರೆ ಏನು ಹಾಳಾಗಿಲ್ಲ, ಎಲ್ಲಾ ಚಲೋನ ಆಗೈತಿ.
ನೀ ಮೆಚ್ಚಿ ಬಂದಿದ್ದು ಡ್ರೈವರ್ನ. ಡ್ರೈವರ್ ಎಲ್ಲಾರ ನಡು ನೀರಾಗ ಕೈ ಕೊಡ್ತಾನೇನು? ದಂಡಿಗೆ ಹಚ್ಚೋಲ್ಲ. ದಂಡಿಗೆ ಹಚ್ಚಿದ್ರೆ ಡ್ರೈವರ್ಗೊಂದು ಬೆಲೆ ಇಲ್ಲ. ಹ್ಮ್ ಹಿಂಗ ಗಾಳ್ಯಾಗ ಹೊರಗೆ ಕೂತ್ರ ನೀನ್ ಆಕಾರ ಏನಾಗ್ಲಾಕಿಲ್ಲ. ಹಾ, ನಡಿ ಒಳಗ.
ಈಗ ಮಕ್ಕೊಂದಾನ್ರಿ ಅವ್, ಬ್ಯಾಸ್ರ ಆಗಿ ಬಂದ್ ಹೊರಗ್ ಕುಂತೇನಿ.
ಅವ್ ಮಲ್ಕೊಂಡಾನಿಲ್ಲ, ಮತ್ ನನ್ನ ಆರೈಕೆ ಮಾಡಬಾ.
ನೋಡ್ರಿ, ನೀವ್ ಎಷ್ಟು ಕೆಟ್ಟದ್ದು ಮಾಡಿದ್ರು ನನ್ನ ಮಗಳಿಗೆ ಒಳ್ಳೇದಾಗ ಆಗತೈತಿ. ಯಾಕೆ ಹೇಳ್ರಿ? ಒಳ್ಳೆಯವ್ರಿಗೆ ಒಳ್ಳೇದಾಗ್ಬೇಕಲ್ಲ. ಅದಕ್ಕ ಯಾರಿಗೇ ಆಗ್ಲಿ ಕೆಟ್ಟದ್ ಮಾಡಕ್ ಹೋಗ್ಬಾರ್ದು. ಅದ್ರಂಗ ನಿಮ್ಮ ತಮ್ಮಗೂ ಅಟ್ ಒಳ್ಳೇದ್ ಮಾಡಿ ಅವಂಗೂ ಒಂದ್ ದಂಡಿಗೆ ಹಚ್ಚಿರಲ್ಲ.
ಏನ್ ಮಗಳ ಹಡ್ದಾಳ, ನೀವ್ ಮಾತಾಡೋ ವಾತಾವರಣ ಬದಲಾಕತೈತಿ.
ಮಗಳು ತಪ್ಪು ಮಾಡಿದ್ಲು ಅಂತ ಸ್ವಲ್ಪ ಮನಸ್ಸಿಗೆ ಬೇಸರ ಆಗಿತ್ತು, ಇಲ್ಲಂತಲ್ಲ. ಆದ್ರ ಆಕೆ ತಪ್ಪು ಮಾಡಿದ್ರು ಮಾಡೋಳಕ ಜೀವನ ಒಂದು ದಂಡಿಗೆ ಹಚ್ಕೊಂಡ್ಲಲ್ಲ, ಮೇಲಾಗಿ ಈಗ ಮೊಮ್ಮಗನ ಹಡ್ದು ಕೊಟ್ಟಾಳ, ಖುಷಿ ಆಗೋದಿಲ್ಲೇನ್ರಿ?
ಯಾರ್ ಮನ್ಯಾಗ ಹುಟ್ಟಬೇಕಾಗಿರೋ ಕೂಸು ಯಾರ್ ಮನ್ಯಾಗ ಹುಟ್ಟೈತಿ, ಅದ ನಮ್ ಮನ್ಯಾಗ ಹುಟ್ಟಿದ್ರ ಹೆಂಗಿರ್ತಿತ್ತು ಅಂತೇಳಿ ವಿಚಾರ ಮಾಡ್ರಿ.
ಹಂಗಂತ ಹೇಳಿ ನನ್ನ ಗಂಡ ನನ್ನ ಮಗಗ ನನಗೇನು ಕಮ್ಮಿ ಇಟ್ಟಿಲ್ಲ. ನಾ ಕೇಳೋಕ್ಕಿಂತ ಮುಂಚೆನ ಎಲ್ಲಾ ತಂದ್ ಮನ್ಯಾಗ ಇಟ್ಟಿರ್ತಾರ್ರಿ.
ಎಷ್ಟೇ ಆಗ್ಲಿ ಪ್ರೀತಿ ಮಾಡಿ ಓಡೋಗಿ ಮದಿವೆ ಆಬೇಕಿದೆಲ್ಲ, ಅವನಂಗ್ ಬಿಟ್ಕೊಡ್ತಿ?
ಇನ್ನೊಂದು ಹೆಣ್ಣಿಗೆ ಅನ್ನೋಕ್ಕಿಂತ ಮೊದಲ ನಿಮ್ ಬಾಳದ ಏನೇನಾಗೈತೆ ಅನ್ನೋದನ್ನ ಮೊದಲು ತಿಳ್ಕೊರಿ. <laughs> ಬರೇ ರೊಕ್ಕನ ಹೊಟ್ಟೆ ತುಂಬೋದಿಲ್ರಿ.
ಇದ ರೊಕ್ಕ ಆಸ್ತಿ ಅಂತಸ್ತ್ ನೋಡಿ ನೀವು ನಮ್ಮ ಮನೆಗೆ ಬೀಗಸ್ತಾನ ಮಾಡಾಕ್ ಬಂದಿದ್ರಿ, ಅವಾಗೆಲ್ಲೋಗಿತ್ತು ಈ ಮಾತು.
ಅಪ್ಪ, ಇವ್ರ ಎಷ್ಟೋ ಮಾತಾಡಿದ್ರು ಹಳೇದ ಕೆನ್ಕೋರ್, ಅದೇನ್ ಮಾತಾಡ್ಬೇಕಲ್ಲ ಮಾತಾಡಪ್ಪ.
ಆಗ್ತಿತ್ತಂದ್ರ ಮೊದಲ ನಿಮ್ಮ ತಮ್ಮಗ ಒಂದು ಒಳ್ಳೆ ಕನ್ಯಾ ತೆಗೆದು ಮದುವೆ ಮಾಡ್ರಿ. ಇನ್ನು ಆಗುದಿಲ್ಲ ಅಂದ್ರ ನಾವ ಮುಂದೆ ನಿಂತ ಅವ್ನ ಮದ್ವೆ ಮಾಡ್ತೀವಿ. ಹೌದ್ರಿ, ನಿಮ್ಮ ಗುಣನಾಗ ನಿಮ್ಮ ತಮ್ಮನ ಗುಣ ಇಲ್ರಿ. ಪಾಪ ಭಾಳ ಮುಗ್ಧದಾರ ಅವ್ರು. ಅವ್ರ ಮುಖ ನೋಡಿದ್ರ ನಮಗ ಭಾಳ ಹಳೆ ಹಳೆ ಅನಸ್ತೈತಿ. ಅದಕ್ಕ ಅವ್ರ ಮದ್ವೆ ಮಾಡಿ ನಾವ ಒಂದ್ ದಂಡಿಗೆ ಹಚ್ತೇವಿ.
ಮಗಳ್ ಕೊಡ್ತೀನಿ ಅಂತೇಳಿ ಬೀಗ್ತನ ಮುರ್ಕೊಂಡಿದ್ದವ್ರು ನೀವು. ಅಂತದ್ರಾಗ ನನ್ ತಮ್ಮಗ ಒಂದು ಕನ್ಯೆ ತೆಗದ ಮದ್ವಿ ಮಾಡ್ತೀಯ? ಹಂಗೇನಾರ ಮಾಡಿದ್ರ ನಿನ್ನ ಮಗಳ ಹಳೆ ಜೀವನದಾಗ ನಾ ಬರ್ಬೇಕಾಗತ್ತಾ?
ನೀವಷ್ಟ ಅಲ್ರಿ, ಅದು ಯಾರ ಆಗ್ಲಿ ನನ್ನ ಮಗಳು ನನ್ನ ಹಳೆಯನ ತಂಟೆಗೆ ಬಂದ್ರ ಅದೇನ್ ಮಾಡ್ಬೇಕಂತ ನನಗೂ ಗೊತ್ತೈತಿ.
ಪಾಟೀಲ್ರೆ, ಮೊಮ್ಮಗನ್ ಜೋಡಿ ಚಂದಂಗ ಆಟ ಆಡ್ಬೇಕಂತೀರೋ ಇಲ್ಲಾಂದ್ರ ನಮ್ ವಿರುದ್ಧ?
ನಿಮಗ ಅವಾಗ ಹೇಳಿನಲ್ರಿ, ನನ್ನ ಮಗಳು ನನ್ನ ಹಳೆಯನ ವಿರೋಧ ಯಾರಾದ್ರೂ ಬಂದ್ರ ಅವ್ರ ವಿರೋಧ ಕಟ್ಕೊಳಕ ನಾ ಖಾಯಂ ಸಿದ್ಧದೀನಿ. ನಡಿ ಮಗಳ.
ಮೊಮ್ಮಗ ಬಂದ ಮ್ಯಾಗ ಮಗಳ ಮ್ಯಾಗ ಪ್ರೀತಿ ಹೆಚ್ಚಾತಿ ಅವಂಗ.
ನಿಮ್ಮ ಅಪ್ಪನ ಬುದ್ಧಿ ಕಲಿಬೇಡ ನೀನ, ನನ್ ಬುದ್ಧಿ ಕಲಿಯಾ. ಶಾಣೆ ಆಗ್ಬೇಕಾ ನೀನ? ಅಜ್ಜ ಬರ್ತಾನ ನಿಂಗ, ನಿಂಗ ಹೊಸ ಅಂಗಿ ತರ್ತಾನ, ಮತ್ತ ಕಾಲಾಗ ಗೆಜ್ಜಿ ತಗೊಂಡ್ ಬರ್ತಾನ. ನೀ ಅಳ್ಬಾರ್ದ, ಮಮ್ಮಿ ಕಾಡಿಸ್ಬಾರ್ದ, ಶಾಣೆ ಆಗ್ಬೇಕ ಅಪ್ಪಾಜಿ ನೀನ. ಅಜ್ಜ ಬಂದ್ಮೇಲೆ ಅಜ್ಜಾಗ ಹೊಡಿ, ಯಾಕ್ ಬಂದಿಲ್ಲ ಅಂತ ಕೇಳ್ಬೇಕ್ ನೀನ. ಅಜ್ಜ ಬರ್ತಿತ್ತ ನೋಡಪ್ಪು, ಎಲ್ಲ ಅಲ್ಲಿ ನೋಡ, ಅಲ್ಲಿ ನೋಡ, ಹೊರಗ್ ನೋಡು, ಹೊರಗ್ ನೋಡು. ಅಪ್ಪು, ಮಮ್ಮಿ ಎಷ್ಟ್ ಕಾಡಿಸ್ತೀರಿ ನೀವ? ಶಾಣೆ ಆಗ್ಬೇಕ್ ನೀವ. ಅಪ್ಪ ಇನ್ನೂ ಬಂದಿಲ್ಲ. ಆರ ಆರ ಅಪ್ಪಗ ಅಳಾತಿರಿ, ಯಾಕ ಅಳಾತಿರಿ ನೀವ? ಶಾಣೆ ಮಗ ಅಲ್ಲ ನೀವ, ಅಪ್ಪಾಜಿ ಅಲ್ಲ ನೀನ. ನಿಮ್ಮ ಅಪ್ಪ ಬಂದಿಂದ ಹೊಡಿಯಾ? ನಿಮ್ಮಪ್ಪ ಫೋನ್ ಹಚ್ಕೊಡ್ತೇನೆ, ನೀ ಮಾತಾಡ್ತಿ ಅಪ್ಪಾಜಿ? ಸರಿ ಹಚ್ತೇನಿ, ಹ್ಮ್ ಮಾತಾಡ್. ಅಪ್ಪ ಎಲ್ಲದಿ ಅಂತ ಕೇಳ,
ಹಾ ಹೇಳಪ್ಪಾಜಿ. ಏ ಬರ್ತೀನೋ, ಲಘು ಬರ್ತೀನಿ. ಎಲ್ಲಪ್ಪ ಅಪ್ಪ ನೋಡೋನು, ಅಪ್ಪ ಅನ್ನು, ಮಾತಾಡಪ್ಪ, ಅಪ್ಪ ನೋಡೋನು.
ಕೇಳಪ್ಪಾಜಿ, ಮಾತಾಡ್ಬೇಕ.
ನೀ ಕರಿಯಾಕತ್ತೆ, ನಿಮ್ಮ ಮಮ್ಮಿ ಕರಿಯಾಕತ್ತಳಪ್ಪ. ನಿಮ್ಮ ಮಮ್ಮಿ ಹೇಳ್ಯಾಳಿಲ್ಲ ಅಪ್ಪ ಕರ್ಸದ್ದೇಳಿ. ಹ್ಮ್ ಬರ್ತೀನಪ್ಪ, ಲಘು ಬರ್ತೀನಪ್ಪ. ಹಾ ಊಟ ಮಾಡಿದ್ಯಪ್ಪ, ಅಚ್ಚಿ ತಿಂದಿ?
ಒಲ್ಲಿ ಮಾತಾಡೋದಿಲ್ಲ ಒಲ್ಲಿ ಲಘು ಬರ್ರಿ, ನಿಮ್ ಮಗ ಅಳಾತಾನ, ನಂಗ್ ಬಾ ಕಾಡ್ಸಾತಾನ,
ಬರ್ತೀನಿ ತಗೋರ, ಬಾಡಿಗೆ ಬಂದೀನಿ, ಲಘು ಬರ್ತೀನಿ ತಗೋ. ಆಯ್ತಿಲ್ಲ?
ಸುಮ್ ಕುಂದ್ರಾತಿಲ್ಲ ಅವ.
ಆಯ್ತು ಆಯ್ತು, ಬರ್ತೀನಿ. ಹ್ಮ್ ನಾ ಹುಡುಗನ್ ಚಂದ ನೋಡ್ಕೋ, ಲಘು ಬರ್ತೀನಿ. ನನಗೂ ನಿನ್ ಜೀವನ ಅನ್ಕೋತೈತಿ.
ಆಯ್ತ್ ತಗೋರಿ, ಜಲ್ದಿ ಬರ್ರಿ.
ಹಾ ಇಡ್ಲಿ.
ಯಾಕ್ ಅಳಾತೀರಿ ನೀವು? ಅಪ್ಪ ಬರ್ತಾನ, ನಿಂಗೇನ್ರ ತಗೊಂಬರ್ತಾನ, ಅಳ್ಬಾರ್ದ, ಶಾಣೆ ಆಗ್ಬೇಕ. ತೋ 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 ಆರ್ ಅಪ್ಪಾಜಿಗೆ.
ರೀ, ಇವತ್ತ ಅಪ್ಪ ಸೌಕಾರ್ತಿ ಜೊತೆ ಮಾತಾಡಕ್ ಕರ್ಕೊಂಡ್ ಹೋಗಿದ್ರಿ.
ಹ್ಮ್
ಅಲ್ಲಿ ಬಾಯಿ ಬಂದಂಗನ ಜಗಳ ಆತ್ರಿ ಸೌಕಾರ್ತಿಯವ್ರ ಜೊತೆ ರೀ.
ಯಾರ ಜೊತೆ? ನಮ್ ಪೂರ್ತಿ ನಾವು ಬದುಕಾಕತ್ತೀವಿ, ಯಾಕೆ ಜಗಳ ಬೇಕು?
ನಮ್ಮಪ್ಪ ನಮ್ಮ ಮಗನ್ ಮೇಲೆ ಬಾಳ್ ಜೀವ ಅದಾನಲ್ಲ, ಅದಕ್ಕ ವಾರ್ನಿಂಗ್ ಮಾಡಾಕ ಕರ್ಕೊಂಡ್ ಹೋಗಿದ್ದ.
ನಿಮ್ಮಪ್ಪ ಮೊಮ್ಮಗನ ಮ್ಯಾಗ ಜೀವ ಇರ್ಬೋದು, ಯಾರಿಲ್ಲ ಅಂದಾರ. ಆದ್ರ ವಿಷ ತುಂಬದ ನಾಗರ ಅವನ್ನ ಕೆನಕೋದಾಕೈತೇನ? ಹಂಗೇನ್ರ ಹಿಂಗ ಕೆನಕಾಕತ್ತೇವ ಅಂದ್ರ ಯಾವ ಹೊತ್ನ್ಯಾಗ ಎಡಿ ಎತ್ತಿ ಹೊಡಿತೈತಿ ಗೊತ್ತಾಗೋದಿಲ್ಲ.
ನೀವ್ ಸುಮ್ ಕುಂದ್ರಿ, ಅಂತವ್ರಿಗೆ ಹಂಗ ಮಾತಾಡ್ಬೇಕ.
ಎಷ್ಟೇ ಆಗ್ಲಿ ಅಪ್ಪನ ಮಗಳಲ್ಲ, ಅಪ್ಪನ ಕಡೆ ಹಾಗೆ ಮಾತಾಡಕ್ಕೆ. ಏ ಅದೆಲ್ಲ ಬಿಡು, ಕೂಸಿನ ಕಡೆ ಲಕ್ಷ ಕೊಡು ಸ್ವಲ್ಪ.
ರೀ, ಎಲ್ಲಾ ಚಲೋ ಆಗ್ಲಿ ಅಂತ ಹೇಳಿ ದೇವ್ರ ಹರಕಿ ಹೊತ್ತಿದ್ದೆ. ಮುಂದಿನ ತಿಂಗಳ ಹರಕಿ ತೀರ್ಸೋನು.
ಹ್ಮ್ ಅಂತೂ ನಿನಗೆ ದೇವ್ರ ಮ್ಯಾಗ ಭಯ ಭಕ್ತಿ ಐತೆ ಅಂದಂಗಾತ. ಹೇಳಾರ ಏನ್ರ ಒಂದ್ ಮಾಡ್ತಿರ್ತಿಲ್ಲ. ಯಾವ ದೇವ್ರ ಹರಕಿ ಕಟ್ಟಿ?
ಗತ್ತರಿಗೆ ಬಾಗಮಗ ಹರಕಿ ಹೊತ್ತಿದ್ದೆ ರೀ.
ದೇವ್ರ ಎಲ್ಲಾ ರೀತಿ ಚಲೋ ಇಟ್ಟಾನಂದ್ರ ಹರಕಿ ತೀರ್ಸಾಕ ಏನಾಗತ್ತ? ಮನಿ ಗಾಡಿ ಐತಿ, ಎಲ್ಲಾರು ಸೇರಿ ಹೋಗ್ಬರೋಣ. ಹಾ.
ಯಾರ ಮಾತ್ ಕೇಳಿಕೆ ಮದ್ವಿ ಮಾಡ್ಕೊಂಡ್ ಬಂದಿನಿ?
ಇದು ನನ್ನ ಜೀವನ ಅದಕ್ಕ ನಿನ್ನ ಮಾತು ಕೇಳ್ಕೋತ ಕೂತ್ರ ನನ್ನ ಜೀವನ ಹಾಳಾಗಿ ಹೋಗಿತ್ತ.
ನನ್ನ ಮಾತ್ ಕೇಳಾರಷ್ಟು ಬುದ್ಧಿ ಬದಲ್ ಮಾಡ್ದಲ್ಲ ನೀ.
ಕೇಳುವಂತ ಮಾತಿದ್ರ ನಿನ್ ಮಾತು ಕೇಳ್ಬೇಕು. ನಿನ್ ಮಾತು ಯಾರಿಗ್ ಉಪಯೋಗ ಅದಾವು?
ಏಯ್, ನಿನ್ನ ಜೀವನ ಚಂದ ಇರ್ಲ ಅಂತೇಳಿ ಅವ್ರಿಗಿದ್ರ ಆದ್ನೆಲ್ಲೋ.
ಯಾರ ಸಲುವಾಗಿ? ನಿನ್ನ ಸಲುವಾಗಿ. ನಿನ್ನ ಸಲುವಾಗಿ ಅವ್ರ ಜೀವನದಾಗ ಏನೇನೆಲ್ಲ ಆಟ ಆಡ್ದೆ ನೀನು.
ಇನ್ನೊಂದ್ ಸ್ವಲ್ಪ ನನ್ನ ಮಾತ್ ಕೇಳಿದ್ದೆ ಅಂತಂದ್ರ ಕಂಡ ಕನಸು ನನಸಾಕಿತ್ತ.
ಇನ್ನೂ ಏನೋ ಕಾಲ ಮಿಂಚಿಲ್ಲಕ್ಕ, ನನ್ನ ಕನಸ ನನಸಾಗ್ಯದ. ಇನ್ನು ನಮ್ಮಿಬ್ಬರನ್ನು ಬಾಳೆ ಮಾಡಕ ಬಿಟ್ಟು ಬಿಡ ನೀ.
ನನಗಿದ್ರ ಆದವ್ರನ್ನ ಅಂತವ್ರನ್ನ ಬಿಟ್ಟಿಲ್ಲ ಅಂತದ್ರಾಗ ನೀ ನನ್ನ ಸ್ವಂತ ತಮ್ಮ, ಇಲ್ಲಿ ಬಿಡ್ತೀನಿ ಅಣ್ಣ.
ನೀ ಕಾಡ್ತಿ ಅಂತಾನೂ ಗೊತ್ತು, ನೀ ಬಿಡಲ್ಲ ಅನ್ನೋದು ಗೊತ್ತು. ನಿನ್ನ ಆಸ್ತಿ ಅಂತಸ್ತಿನದ್ಲ ಅದನ್ನ ನೀನ ಇಟ್ಕೋ. ಈಗ ನಮ್ಮಿಬ್ಬರನ್ನು ಬಾಳೆ ಮಾಡಕ ಬಿಟ್ಬಿಡು ನೀ ಸುಮ್ಮ.
ಇಷ್ಟು ಬದಲಾಗೈತಿಲ್ಲ, ಬದಲಾಗೋ, ಆದ್ರ ಇನ್ನೊಂದು ಮುಖ ನಿಂಗೆ ಇನ್ನೂ ಗೊತ್ತಿಲ್ಲ.
ಏನ್ರಿ ಬರೇ ನಿಮ್ ಕೂಡ ಒಗತನ ಮುರ್ಕೊಂಡಿದ್ದಕ್ಕ ನಮಗ್ ವೈರಿಯಾಗಿ ಇಷ್ಟು ಕಾಡಿದ್ರಿ. ಈಗ ನಿಮ್ಮ ಬೆನ್ನಿಗೆ ಬಿದ್ದ ತಮ್ಮ ನಿಮ್ಮ ಮಾತ ಕೇಳವಲ್ಲಲ್ಲ, ಈಗೇನ್ ಹೇಳ್ತೀರಿ? ಅವಂದು ನಾಲ್ಗೆ ನಮ್ದು ನಾಲ್ಗೆನ ಅಲ್ಲ.
ಕಂಡು ಕಂಡವ್ರ ಕಡೆ ನನಗ್ ಅನ್ಸೋಂಗ್ ಮಾಡಿದೆಲ್ಲ ನೀನ. ಇವ್ರನ್ ಬಿಡ್ತೀನಿ, ಈಗ ನಿನ್ನ ಕಾಡ್ತೀನಿ. ನೀವಿಬ್ರು ಹೆಂಗ್ ಬಾಳೆ ಮಾಡ್ತೀರ ಅಂತೇಳಿ ನಾನು ನೋಡ್ತೀನಿ.
ಬಿಡ್ರಿ, ನಾವಂತೂ ಹೊರಗಿನವ್ರು, ನಮಗಂತೂ ಕಾಡಿದ್ರಿ. ಈಗ ನಿಮ್ಮ ಒಡ ಹುಟ್ಟಿದ ತಮ್ಮ ಅವಂಗ ಯಾಕ್ರಿ ಕಾಡಾಕತ್ತೀರಿ? ಬಿಡ್ರಿ ಇದನ್ನೆಲ್ಲ ಬಿಟ್ಟು ಅವಂಗ ಚೆನ್ನಾಗಿ ಬಾಳೆ ಮಾಡಕ್ಕ ಆಶೀರ್ವಾದ ಮಾಡ್ರಿ. ಅಂದ್ರ ಆ ದೇವರ ಮೆಚ್ಕೊತಾನ, ಒಂದರ ನಿಮ್ ಕಡೆಯಿಂದ ಪುಣ್ಯದ ಕೆಲಸ ಆಕ್ಕೈತಿ.
ನೀ ಇಷ್ಟು ಕಾಡತ್ತಿ ಅಂತೇಳಿ ನಮ್ ಜೀವನ ನಾ ನೋಡ್ಕೊಂಡಿದ್ದು. ನಿನ್ ಜೀವನ ನೀ ನೋಡ್ಕೋ, ನನ್ ಜೀವನ ನೋಡ್ಕೋತೀನಿ ನೀನು.
ಗೌಡ್ರ, ಇವ್ರು ನಿಮಗ ಮನೆ ಬಿಟ್ಟು ಹೊರಗೆ ಹಾಕಿದ್ರ ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ನ ಮನೆಗೆ ಬರ್ರಿ, ನಾ ನಿಮಗ ನಮ್ಮ ಮನೆ ಜಾಗ ಕೊಡ್ತೀನಿ, ಆಸ್ತಿ ಕೊಡ್ತೀನಿ. ನನಗಿರೋದ ಎರಡು ಹೆಣ್ಮಕ್ಳು, ಅವೆರಡೂ ಮದುವೆ ಮಾಡಿ ಕೊಟ್ಟೇನಿ, ಅದು ನಿಮಗೂ ಗೊತ್ತೈತಿ. ಈಗ ನನಗರ ಯಾರದಾರ, ನನಗೆ ನೀವು ಆಸರ, ನಿಮಗೆ ನಾ ಆಸರ ಹಾಕೀನಿ, ಹೆದರಾಕ್ ಹೋಗ್ಬೇಡ್ರಿ.
ನಾ ಬರೀ ಬಾಯಿ ಮಾತ್ಲೆ ಕೇಳಿದ್ನಕ್ಕ, ನಮ್ ಜೀವನಕ್ಕ ಮನ್ಯಾನವ್ರ ಆಸರಾಗಲ್ಲ ಹೊರಗ್ನವ್ರ ಆಸರಾಕರ ಅಂತ ಹೇಳಿ. ಇವತ್ತ ಅದ ನನ್ನ ಜೀವನದಾಗ ನಡೀತ್ ನೋಡಕ್ಕ.
ಕಂಡ ಕಂಡವ್ರ ಮಾತ್ ಕೇಳಾಕತ್ತೆ ಅಂತಂದ್ರ ನಿಮ್ ಮಾಟ ನೀನ್ ನಡ್ಸೋರ. ನಾನೇ ನೋಡ್ತೀನಿ ಎಷ್ಟು ದಿನ ನಿಮ್ ಮಾಟ ನಡೀತೈತೆ ಅಂತೇಳಿ.
ನೋಡುವ, ನೀನು ನನಗ ಮಗಳಿದ್ದಂಗ. ಗೌಡ್ರು ಹೆಂಗಂತ ನನಗೆ ಗೊತ್ತೈತಿ, ಆದ್ರ ಇವ್ರ ಅಕ್ಕಾಗಿ ಅವರು ಲೆಕ್ಕದಾಗ ಇಲ್ಲ. ಆದ್ರ ಇವರು ದೊಡ್ಡ ಮನೆತನದವ್ರು ಆಗ್ತಾರವ, ಚೆನ್ನಾಗಿ ಬಾಳೆ ಮಾಡ್ಕೊಂಡು ಹೋಗವ.
ನಾ ಇವ್ರ ಬಗ್ಗೆ ತಿಳ್ಕೊಂಡ ಮದ್ವಿ ಆಗೇನ್ರಿ. ನೀವ್ ಹೆಂಗ್ ಹೇಳ್ತೀರಿ ಹಂಗಾರಿ.
ಈಗಿನ ಕಾಲದಾಗ ನೀವು ನೀವು ಹೊಂದಾಣಿಕೆ ಆಗಿ ಹೋದ್ರ ಅಷ್ಟ ಸಾಕವ್ವ, ಮತ್ತೇನೈತಿ. ಆ ಗೌಡ್ರ, ಅವರಂತೂ ಸಿಟ್ಟಿಗೆದ್ದು ಹೋದ್ರು, ಮತ್ತೆ ನೀವು ನಮ್ಮನೆ ಕಡೆನ ಬಂದ್ಬಿಡ್ರಿ.
ರೀ, ನಿಮ್ಗೊಂದ್ ಮಾತ್ ಗೊತ್ತ್ರಿ?
ಹ್ಮ್ ಏನ?
ಅದ ಗೌಡ್ತಿಯವ್ರ ಅದಾರಲ್ರಿ, ಅವ್ರ ತಮ್ಮನ್ ಮದ್ವಿ ಆತ್ರಿ.
ಹಾ, ಯಾವಾಗ?
ಅದ ಏನೋ ಗೊತ್ತಿಲ್ರಿ, ಆದ್ರ ಅವ್ರ ಯಾರನ್ನೋ ಇಷ್ಟಪಟ್ಟಿದ್ರಂತ ಮದ್ವಿ ಆಗೇತಂತ್ರಿ.
ಈಗೇನ್ ಮಾಡ್ತಾಳಂತ? ಅವ್ರ ತಮ್ಮನ ಆಕಿನ ಮಾತು ಕೇಳಾರಂಗಾಯ್ತು, ಇನ್ ನಮಗೇನಿದ್ರ ಅಕ್ಕಳ. ಚಲೋ ಆತರ, ಚಲೋ ಸುದ್ದಿನೇ ಹೇಳಿದಲ್ಲ. ನಿನಗ್ಯಾರು ಬಂದ್ ಹೇಳಿದ್ರ?
ಗೊತ್ತಾಗಲ್ಲ ಏನ್ರಿ ನನ್ಗ, ಓಣ್ಯಾನ್ ಮಂದಿ ಎಲ್ಲಾ ಮಾತಾಡತೈತಿ.
ಓಣ್ಯಾನ ಮಂದಿ ಮಾತಾಡೋದು ಚಲೋ ಆತ್ ನೋಡ. ಈಗ ನಿನ್ ತಲೆಯಾಗ ಎಲ್ಲಾ ವಿಚಾರ ಹೊಕ್ಕಾವಿಲ್ಲ, ಈಗ ನಾನು ಹಾಕೋತ ಇರ್ತಿಲ್ಲ. ಹಾ,
ಅವ್ರ ತಮ್ಮನ್ ಮದ್ವಿ ಆಗಿದ್ದನು ಖುಷಿ ಆಯ್ತು, ಹಂಗ ಆ ಗೌಡ್ತಿನೂ ನಮ್ ಕಾಲಿಲ್ಲ ಅಂದ್ರ ಬಾಳ್ ಖುಷಿ ಆಕೇತ್ರಿ.
ಇನ್ಯಾಕೆ ಕಾಡ್ತಾಳ? ಇಷ್ಟು ದಿನ ಅವ್ರ ತಮ್ಮನ ಸಂಬಂಧ ಏನೇನ್ ಮಾಡಾಕತ್ತಿದ್ಲು ಮಾಡಾಕತ್ತಿದ್ಲ. ಅವ್ರ ತಮ್ಮನ ಆಕಿನ ಮಾತು ಕೇಳಾರ ಬ್ಯಾರೆ ಮದುವೆ ಆಗಿ ಬಂದಾನ, ಇನ್ಯಾದ್ರ ಸಂಬಂಧ ಕಾಡ್ತಾಳ? ಅವ್ರ ತಮ್ಮಗ ಆಕಿ ಕದ್ ಹತ್ತೈತಿ, ಚಲೋ ಆತಳ.
ಹ್ಮ್ ನಿಮಗ್ ಚಲೋ ಆಕೇತಿ. ಅವ್ ಯಾಕ ಬಾಳ್ ಕಿರಿಕಿರಿ ಮಾಡತನ, ದವಾಖಾನಿ ಹೋಗೋಣ ಬರ್ರಿ.
ಇಷ್ಟು ದಿನ ಹೊರಗಡ್ಡಾಡಕ್ಕೆ ಇನ್ನೂ ಯಾವ ಸಿಕ್ಕಿದ್ದಿಲ್ಲ ನಿನಗ. ಅವ ಎಂದ ಹುಟ್ಟ್ಯಾನ ಹುಟ್ಟ್ಯಾನ ನಿನಗ ಹೊರಗೆ ಕರ್ಕೊಂಡು ಹೋಗ್ಬೇಕಾಗೈತಿ, ಅದಕ್ಕೆ ಒಂದ್ ಏನ್ರ ಒಂದ್ ಯಾವ ಮಾಡ್ತಿ. ಸುಮ್ಮ ಅವನ ಹೆಸರು ಅಷ್ಟೇ, ಏನ್ ಬೇಕು ಏನ್ ಬೇಡ ಎಲ್ಲ ಗೊತ್ತಿಲ್ಲ ನಂಗೇನ.
ನನ್ನಂತೂ ಕರ್ಕೊಂಡ್ ಹೋಗೋದಿಲ್ಲ, ಮಗನ್ ಸಂಬಂಧರ ಕರ್ಕೊಂಡ್ ಹೋಗ್ರಿ.
ಮಗನ ಸಂಬಂಧ ಕರ್ಕೊಂಡು ಹೋಗ್ತೀನಿ. ಈಗ ನನ್ನ ಮನಸ್ಸಿನ ಸಮಾಧಾನ ಸಂಬಂಧ ಒಳ ಬಾ.